ಅಧ್ಯಕ್ಷರಾಗಿರುವಂಥ ಸ್ಟ್ಯಾನು ಪಿಂಟೋ ಬ್ರದರ್ಗೂ, ಅದೇ ರೀತಿಯಾಗಿ ಇದುವರೆಗೂ ಸಹ ಲೀಡಿಂಗ್ ಮಾಡುತ್ತಿರುವಂಥ ಬ್ರದರ್ ಚೇತನ್ ಕುಮಾರ್ ಅವರಿಗೂ, ಅದೇ ರೀತಿ ವರ್ಷಿಪ್ ಮಾಡಿದ ಸಿಸ್ಟರ್ ಎಲ್ರಿಗೂ ಸಹ ನಾನು ಈ ಸಮಯದಲ್ಲಿ ವಂದಿಸುತ್ತಾ, ದೇವರ ವಾಕ್ಯಕ್ಕಾಗಿ ನಾವು ಹೋಗುವುದಾದ್ರೆ ಒಂದು ನಿಮಿಷ ನಾವೆಲ್ಲರೂ ಸಹ ಇರುವಂತಹ ಸ್ಥಳದಲ್ಲಿ ನಾವು ಕಣ್ಣುಗಳು ಮುಚ್ಚಿ ಪ್ರಾರ್ಥಿಸೋಣ. ಈ ದಿನದಲ್ಲಿ ದೇವರು ನಮ್ಮ ವೈಯಕ್ತಿಕ ಜೀವನದಲ್ಲಿ ದೇವರು ಏನು ಮಾತನಾಡ್ಲಿಕ್ಕಿದ್ದಾನೋ, ಪರಿಶುದ್ಧಾತ್ಮ ದೇವರು ಯಾರೊಟ್ಟಿಗೆಲ್ಲ ಇವತ್ತು ನೇರವಾಗಿ ಮಾತನಾಡ್ಲಿಕ್ಕಿದ್ದಾನೋ, ಪ್ರತಿಯೊಬ್ಬರು ವಾಕ್ಯವನ್ನು ಓದುವುದು ಕೇಳುವುದು ಮಾತ್ರವಲ್ಲದೆ ವಾಕ್ಯದ ಮೇರೆಗೆ ನಡೆಯುವನು ಎಷ್ಟೋ ಧನ್ಯನೆಂಬುದಾಗಿ. ಇವತ್ತು ಯಾರೆಲ್ಲ ಈ ಕೆಸಿಎಸ್ ಗ್ರೂಪಿನಲ್ಲಿ ವಾಕ್ಯವನ್ನು ಕೇಳಿ ನಡೀತಾರೋ ಪ್ರತಿಯೊಬ್ಬರು ಧನ್ಯರಾಗ್ಲಿ ಎಂಬುದಾಗಿ ಇವತ್ತು ನಾವು ಪ್ರಾರ್ಥಿಸೋಣ. ನಾವಿರುವಂತ ಸ್ಥಳದಲ್ಲಿ ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತಹ ದೇವರೇ ಸ್ತೋತ್ರ. ಮತ್ತೊಂದು ಆವರ್ತಿ ಯೇಸಪ್ಪ, ಈ ಕೆಸಿಎಸ್ ಗ್ರೂಪ್ ಅಲ್ಲಿ ದೇವರ ವಾಕ್ಯವನ್ನು ಹಂಚಿಕೊಡ್ಲಿಕ್ಕೆ ನೀನು ಮಾಡಿಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ. ಈಗ ವಾಕ್ಯದ ಸಮಯಕ್ಕಾಗಿ ಸ್ತೋತ್ರ. ಈ ಗ್ರೂಪ್ ಅಲ್ಲಪ್ಪ ದೇವರಿಗೂ ದೇವರ ವಾಕ್ಯದ ಸಮಯ ಬಂದಿದೆ. ಎಲ್ಲ ನೆಟ್ವರ್ಕ್ ಏಸಪ್ಪ, ಎಲ್ಲ ಇಶ್ಯೂಸ್ ಅನ್ನು ಸ್ವಾಮಿ ನೀಂತಾನೆ ಸ್ವಾಮಿ ಕ್ಯಾನ್ಸಲ್ ಮಾಡ್ರಿ. ಎಲ್ಲ ಅಡೆತಡೆಗಳು ಯೇಸು ನಾಮದಲ್ಲಪ್ಪ ನೀಂತ ನಿಲ್ಲಿಸ್ರಿ. ಈ ವಾಕ್ಯದ ಮೇರೆಗೆ ನೀನ್ ತಾನೇ ಮಾತನಾಡು. ನನ್ನ ಬಲವಲ್ಲ, ನನ್ನ ಸಾಮರ್ಥ್ಯವಲ್ಲ, ಕೇವಲ ಪರಿಶುದ್ಧಾತ್ಮ ದೇವರೇ ನೀನ್ ತಾನೇ ಮಾತನಾಡು. ಕೃಪೆ ತೋರು ಬಲಪಡಿಸು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಮುದ್ದಾದ ನಾಮದಲ್ಲಿ ತಂದೆ, ಆಮೇನ್. ಸರಿ, ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ಮತ್ತೊಂದು ಆವೃತ್ತಿ ಕೆಸಿಎಸ್ ಗ್ರೂಪ್ ಅಲ್ಲಿ ಸೇರಿ ಬಂದಂತ ಪ್ರತಿಯೊಬ್ಬರಿಗೂ ಸಹ ನಾವು ವಂದಿಸುತ್ತಾ, ಈ ಸಮಯದಲ್ಲಿ ನಾವು ದೇವರ ವಾಕ್ಯ ನೋಡುವುದಾದರೆ ಪ್ರಿಯರೇ, ಇವತ್ತು ನಮ್ಮ ವಾಕ್ಯದ ಅಂಶ ಏನಂದ್ರೆ ಸಮಾಧಾನದ ಕೊರತೆ ಎಂಬುದಾಗಿ ಇವತ್ತು ನಮ್ಮ ವಾಕ್ಯದ ಅಂಶ. ಇವತ್ತು ಯಾರೆಲ್ಲ ಕೆಸಿಎಸ್ ಗ್ರೂಪ್ ಅಲ್ಲಿ ದೇವರ ವಾಕ್ಯವನ್ನು ಕೇಳುವುದಕ್ಕಾಗಿ ನೀವು ಸಿದ್ಧರಾಗಿ ಬಂದಿದ್ದೀರೋ, ದಯವಿಟ್ಟು ಇರುವಂತ ಕೆಲವು ನಿಮಿಷಗಳು ನಾವು ದೇವರ ವಾಕ್ಯವನ್ನು ಕೇಳಿ ಆ ವಾಕ್ಯದ ಮೇರೆಗೆ ನಡೆಯುವುದಾದರೆ ನಾವೆಷ್ಟೋ ಧನ್ಯರು ಎಂಬುದಾಗಿ ಸತ್ಯವೇದ ಹೇಳಲ್ಪಡ್ತದೆ ಪ್ರಿಯರೇ. ಹಾಗಾದರೆ ಕೆಸಿಎಸ್ ಗ್ರೂಪ್ ಅಲ್ಲಿ ಇರುವಂತ ಪ್ರತಿಯೊಬ್ಬರನ್ನು ನಾನ್ ನೆನೆಸ್ತಾ ಇದ್ದೇನೆ, ಇವತ್ತು ನಾವೆಲ್ಲರೂ ಸಹ ಧನ್ಯರು ಎಂಬುದಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ. ಕಾರಣ ಏನಂದ್ರೆ, ಈ ವಾರದಲ್ಲಿ ನಾವು ನೋಡುವುದಾದರೆ ಅನೇಕರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡ್ರು ಪ್ರಿಯರೇ. ಅನೇಕರು ತಮ್ಮನ್ನು ತಾವು ಮರಣಕ್ಕೆ ಒಪ್ಪಿಸ್ಕೊಟ್ರು. ಆದ್ರೆ ಆ ತಂದೆ, ಮಗ, ಪರಿಶುದ್ಧಾತ್ಮನ ದೇವರ ಕೃಪೆಯಿಂದ ಈ ಕೆಸಿಎಸ್ ಗ್ರೂಪ್ ಅಲ್ಲಿ ಇರುವಂತ ನಾವೆಲ್ಲರೂ ಸಹ ಇನ್ನು ಸುರಕ್ಷಿತವಾಗಿ ಇನ್ನು ಬದುಕಿ ಈ ದಿನ ನಾವು ಈ ರೀತಿಯಾಗಿ ದೇವರನ್ನ ಆರಾಧನೆ ಮಾಡ್ತಾ ಇದ್ವಿ ಅಂದ್ರೆ ಇದು ಕೇವಲ ದೇವರ ಕರುಣೆ, ಇದು ಕೇವಲ ದೇವರ ಕೃಪೆ ಎಂಬುದಾಗಿ ನಾನು ಮಾತ್ರ ಹೇಳ್ತಾ ಇದ್ದೇನೆ ಪ್ರಿಯರೇ. ಇವತ್ತು ದೇವರ ವಾಕ್ಯವನ್ನು ಕೇಳುವಂತ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತು ನಮ್ಮ ವಾಕ್ಯದ ಅಂಶ ಸಮಾಧಾನದ ಕೊರತೆ ಎಂಬುದಾಗಿ. ಯಾತಕ್ಕಾಗಿ ಈ ಅಂಶವನ್ನು ನಾನು ಇವತ್ತು ತೆಗೆದುಕೊಂಡನಂದ್ರೆ ಪ್ರಿಯರೇ, ಇವತ್ತು ಅನೇಕರಲ್ಲಿ ಸಮಾಧಾನ ಅನ್ನುವಂಥದ್ದು ಬಹಳ ಕಡಿಮೆಯಾಗಿ ನಾವು ನೋಡ್ತೀವಿ ಪ್ರಿಯರೇ. ಕಾರಣ, ಅವ್ರ ಮೇಲಿನ ಒಂದು ನೋಟಕ್ಕೆ ಎಲ್ಲರಿಗೂ ಸಹ ಮುಗುಳ್ನಗೆಯಲ್ಲಿ ಅವರು ಕಾಣಿಸಬಹುದು, ಎಲ್ಲರೊಟ್ಟಿಗೆ ಅವರು ಸಮಾಧಾನದೊಂದಿಗೆ ಇದ್ದೇವೆ ಎಂಬುದಾಗಿ ಕಾಣಿಸಬಹುದು. ಆದ್ರೆ ಅವರ ನಿಜವಾದಂತಹ ಜೀವನದಲ್ಲಿ ಅವರಿಗೆ ಸಮಾಧಾನ ಎನ್ನುವಂಥದ್ದು ಬಹಳ ಕಡಿಮೆಯಾಗಿದೆ ಪ್ರಿಯರೇ. ಹಾಗಾದ್ರೆ ಇವತ್ತು ಸಮಾಧಾನದ ಕುರಿತಾಗಿ ಸತ್ಯವೇದವು ಏನ್ ಹೇಳುತ್ತದೆ? ಇವತ್ತು ಸಮಾಧಾನದ ಕುರಿತಾಗಿ ನಾವು ಏನು ಕಲಿತುಕೊಳ್ಳಬಹುದು ಎಂಬುದಾಗಿ ಇವತ್ತು ನಾವು ನಮ್ಮ ಮಾತುಗಳಲ್ಲಿ ಅಲ್ಲದೆ ದೇವರ ವಾಕ್ಯದಲ್ಲಿ ನಾವು ನೋಡಿ ಮುಂದಕ್ಕೆ ಹೋಗೋಣ ಪ್ರಿಯರೇ. ಸತ್ಯವೇದವಿರುವಂತಹ ಪ್ರತಿಯೊಬ್ಬರು ನಾವು ದೇವರ ವಾಕ್ಯ ನೋಡುವುದಾದರೆ ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನ ದೇವರ ವಾಕ್ಯ ಹೇಳ್ತಾ ಇದೆ, ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ಇವತ್ತು ದೇವರ ವಾಕ್ಯವನ್ನು ಕೇಳುವಂತ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಲ್ಲಿ ಲೂಕನು ಬರೆದ ಸುವಾರ್ತೆಯಲ್ಲಿ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳಲ್ಪಡ್ತಾ ಇದೆ, ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ ಎಂಬುದಾಗಿ. ನೋಡ್ರಿ, ಈ ಲೋಕದಲ್ಲಿ ವಾಸ ಮಾಡುವಂತ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರುವಂತ ಪ್ರಾಮುಖ್ಯ ಅಂಶ ಏನಂದ್ರೆ ಸಮಾಧಾನ, ಸಂತೋಷ ಎನ್ನುವಂಥದ್ದು ಪ್ರಿಯರೇ. ಒಂದು ಕಡೆ ಒಬ್ಬ ಮನುಷ್ಯನಿಗೆ ಶಾರೀರಿಕವಾಗಿ ಆಹಾರ ಬೇಕಾದ್ರೆ ಅದೇ ಮನುಷ್ಯನು ಪ್ರತಿಯೊಬ್ಬರೊಟ್ಟಿಗೂ ಸಹ ಅವನು ಸಮಾಧಾನದಿಂದ ಬದುಕುವುದಕ್ಕಾಗಿ ಅವನಿಗೆ ಬೇಕಾಗಿರುವುದು ಸಮಾಧಾನ ಪ್ರಿಯರೇ. ಇವತ್ತು ಈ ಕೆ ಸಿ ಎಸ್ ಗ್ರೂಪ್ ಅಲ್ಲಿ ದೇವರ ವಾಕ್ಯವನ್ನು ಕೇಳುವಂತ ನಾವೆಲ್ಲರೂ ಇವತ್ತು ಈ ರೀತಿಯಾಗಿ ನಾವು ಸಮಾಧಾನದಿಂದ ಇವತ್ತು ನಾವು ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀವಿ ಅಂದ್ರೆ ಅದು ಕೇವಲ ಯೇಸು ಕ್ರಿಸ್ತನಿಂದ ಮಾತ್ರವೇ ಸಾಧ್ಯ. ಕಾರಣ ಯಾಕಪ್ಪ ಅಂದ್ರೆ ಆ ಪ್ರೀತಿಯನ್ನು, ಆ ಸಮಾಧಾನ ನಮಗೆ ಕಲಿಸಿಕೊಟ್ಟವರು ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಕೇವಲ ನಾವು ನಂಬಿರುವಂತ ಯೇಸು ಕ್ರಿಸ್ತನು ಮಾತ್ರವೇ. ಅದಕ್ಕೆ ಯೇಸು ತನ್ನ ಸತ್ಯವೇದದಲ್ಲಿ ಹೇಳಲ್ಪಟ್ಟ ಪ್ರಕಾರ ನನ್ನಲ್ಲಿರುವಂತ ಶಾಂತಿಯನ್ನು ನಾನು ನಿಮಗೆ ಬಿಟ್ಟು ಕೊಡುತ್ತೇನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಾಗಾದ್ರೆ ಇವತ್ತು ಕೆ ಸಿ ಎಸ್ ಗ್ರೂಪ್ ಅಲ್ಲಿ ದೇವರ ವಾಕ್ಯವನ್ನು ಕೇಳುವಂತ ಯಾರಾದರೂ ನಿಮಗೊಂದು ವೇಳೆ ಕುಟುಂಬದಲ್ಲಿ ಸಮಾಧಾನದ ಕೊರತೆ ಇರಬಹುದು, ಅಥವಾ ನೀವು ಮಾಡುವಂತ ಕೆಲಸದ ಸ್ಥಳದಲ್ಲಿ ನಿಮಗೆ ಸಮಾಧಾನದ ಕೊರತೆ ಇರಬಹುದು, ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಗಳ ಅವರಿಂದ ನಿಮಗೆ ಇವತ್ತು ಸಮಾಧಾನದ ಕೊರತೆ ಇರಬಹುದು, ಅಥವಾ ನೀವು ಹೋಗುವಂತ ಸಭೆಯಲ್ಲಿ ಇನ್ನು ಭಯಂಕರವಾದಂತ ವಿಧಾನದಲ್ಲಿ ಇವತ್ತು ನಿಮಗೆ ಸಮಾಧಾನದ ಕೊರತೆ ಇರಬಹುದು. ಆದ್ರೆ ಇವತ್ತು ದೇವರ ವಾಕ್ಯವು ನೇರವಾಗಿ ನಮ್ಮೊಟ್ಟಿಗೆ ಮಾತನಾಡ್ತಾ ಇದೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ ಎಂಬುದಾಗಿ. ಯಾರೆಲ್ಲ ತಂದೆ ಮಗ ಪರಿಶುದ್ಧಾತ್ಮ ನಾಮದಲ್ಲಿ ನಾವು ದೀಕ್ಷಾಸ್ನಾನವನ್ನು ಪಡೆದುಕೊಂಡಿದ್ದೇವೋ ನಮ್ಮೆಲ್ಲರೊಟ್ಟಿಗೂ ಸಹ ದೇವರ ಸಮಾಧಾನವೆನ್ನುವಂತ ಇರುತ್ತದೆ ಪ್ರಿಯರೇ. ನೋಡ್ರಿ, ಕೆ ಸಿ ಎಸ್ ಗ್ರೂಪ್ ಅಲ್ಲಿ ನಾವು ಪ್ರತಿದಿನ ನಾವು ಜಾಯಿನ್ ಆಗ್ತಾ ಇದ್ದೀವಿ. ಯಾತಕ್ಕಾಗಿ? ದೇವರನ್ನ ಆರಾಧನೆ ಮಾಡುವುದಕ್ಕಾಗಿ. ಕಾರಣ, ದೇವರು ನಮ್ಮ ಪ್ರಾರ್ಥನೆ ಕೇಳುತ್ತಾನೆ ಎಂಬುದಾಗಿ. ಹಾಗಾದ್ರೆ ಈ ದಿನ ಸಹ ನಾವು ದೇವರ ವಾಕ್ಯವನ್ನು ಕೇಳ್ತಾ ಇದ್ದೇವೆ. ಕಾರಣ ಈ ದಿನವೂ ಸಹ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾನೆ. ದಿನದಿಂದ ದಿನಕ್ಕೂ, ಕ್ಷಣದಿಂದ ಕ್ಷಣಕ್ಕೂ ದೇವರು, ಆ ಪರಿಶುದ್ಧಾತ್ಮ ದೇವರು ನಮ್ಮೊಟ್ಟಿಗೆ ಹೊಸ ಹೊಸದಾಗಿ ಆತನು ಮಾತನಾಡುವಂತನಾಗಿದ್ದಾನೆ ಪ್ರಿಯರೇ. ಹಾಗಾದ್ರೆ ಈ ದಿನದಲ್ಲಿ ನಾವು ವಾಕ್ಯ ನಾವು ನೋಡುವುದಾದರೆ ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ ಎಂಬುದಾಗಿ. ಹಾಗಾದ್ರೆ ನೋಡ್ರಿ ನನ್ನ ಪ್ರೀತಿಯುಳ್ಳ ದೇವ ಜನರೇ, ಈ ಸಮಾಧಾನ ಎನ್ನುವಂಥದ್ದು ಮನುಷ್ಯರೊಳಗೆ ಬಹಳ ಕಡಿಮೆಯಾಗಿ ನಾವು ನೋಡ್ತಾ ಇದ್ದೀವಿ. ನೋಡ್ರಿ, ವಾರದಲ್ಲಿ ಅನೇಕ ಜನರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡ್ರು ಪ್ರಿಯರೇ. ಅನೇಕರು ಫ್ಲೈಟ್ ಅಲ್ಲಿ ಜರ್ನಿ ಮಾಡುವಾಗ ತಮ್ಮ ಪ್ರಾಣಗಳನ್ನು ಕಳೆದುಕೊಂಡ್ರು. ಅನೇಕರು ಇನ್ನು ನಾವು ಹಿಂದಿನ ವಾರದಲ್ಲಿ ನಾವು ನೋಡುವುದಾದ್ರೆ ಅನೇಕರು ಗೆದ್ದಿರುವಂತ ಒಂದು ಮ್ಯಾಚ್ ಅನ್ನು ಅವರು ನೋಡ್ಲಿಕ್ಕೆ ಹೋದಾಗ ಅನೇಕರು ಕಾಲು ಕೆಳಗಡೆ ಸಿಕ್ಕಿ ಅನೇಕರು ತಮ್ಮ ಪ್ರಾಣಗಳನ್ನು ಬಿಟ್ರು. ಆ ಕುಟುಂಬಗಳಿಗೆ ಹೋಗಿ ನಾವು ಕೇಳ್ತೇವೆ ಏನಂತ, ನಿಮಗೆ ಈಗ ಸಮಾಧಾನ ಇದೆಯಾ, ನಿಮಗೆ ಸರ್ಕಾರದಿಂದ ಏನಾದ್ರೂ ಹಣ ಕೊಟ್ಟರೆ ನಿಮ್ಗೆ ಸಮಾಧಾನ ಇದೆ ಅಂದ್ರೆ ಅವ್ರು ಹೇಳ್ತಾರೆ, ಹಣಕ್ಕಿಂತ ನಮ್ಮ ಮಗನು ಹೆಚ್ಚಲ್ಲವೇ, ಹಣಕ್ಕಿಂತ ನಮ್ಮ ಮಗಳು ಹೆಚ್ಚಲ್ಲವೇ ಎಂಬುದಾಗಿ. ಹಾಗಾದ್ರೆ ಇವತ್ತು ನಾವ್ಯಾರು ಸಹ ಮಣ್ಣಿಗೆ ಮಣ್ಣಾಗಿ ಹೋಗದೆ, ನಾವ್ಯಾರು ಸಹ ಧೂಳಿಗೆ ಧೂಳಾಗಿ ಹೋಗದೆ, ಇನ್ನೂ ನಮ್ಮ ಶರೀರವು ಮಣ್ಣಿಗೆ ಸಮಾಧಿಗೆ ಸೇರದೆ, ನಮ್ಮೆಲ್ಲರಲ್ಲಿಯೂ ಸಹ ಪ್ರಾಣ ಆತ್ಮವಿನ್ನೂ ಸಜೀವವಾಗಿ ಇದೆ ಅಂದ್ರೆ ಇದು ಕೇವಲ ಯೇಸು ಕ್ರಿಸ್ತನ ಕೃಪೆ ಮಾತ್ರವೇ ಪ್ರಿಯರೇ. ನೋಡ್ರಿ, ಇವತ್ತು ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಭೂಲೋಕದೊಳಗೆ ಮನುಷ್ಯರೊಳಗೆ ಸಮಾಧಾನ ಎಂಬುದಾಗಿ. ಯೇಸು ಕ್ರಿಸ್ತನ ಲೋಕಕ್ಕೆ ಬಂದದ್ದು ಪ್ರತಿಯೊಬ್ಬ ಮನುಷ್ಯರನ್ನು ಪ್ರೀತಿ ಮಾಡುವುದಕ್ಕಾಗಿ. ಹಾಗಾದ್ರೆ ಅಲ್ಲಿ ಒಂದು ವಚನ ಇದೆ, ದೇವರು ಅವರಿಗೆ ಒಲಿಯುತ್ತಾನೆ ಎಂಬುದಾಗಿ. ಅನೇಕರು ಕ್ರೈಸ್ತರು ಅಂದುಕೊಳ್ತಾರೆ, ದೇವರು ನಮಗೆ ಒಲಿಯುತ್ತಾನ ಅಂದ್ರೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳ್ತಾನ, ಅಂದ್ರೆ ದೇವರು ನಾವು ಮಾಡುವಂತ ಆರಾಧನೆಯನ್ನು ಆತನು ಸ್ವೀಕಾರ ಮಾಡ್ತಾನ ಎಂಬುದಾಗಿ ಆಲೋಚನೆ ಮಾಡ್ತಾರೆ. ಆದ್ರೆ ಸತ್ಯವೇದ ವಾಕ್ಯ ಹೇಳಲ್ಪಡುತ್ತದೆ, ದೇವರವರಿಗೆ ಒಲಿಯುತ್ತಾನೆ ಎಂಬುದಾಗಿ. ಯಾರೆಲ್ಲ ದೇವರನ್ನು ಪೂರ್ಣ ಮನಸ್ಸಿನಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಹೃದಯದಿಂದ ಆತನನ್ನು ಆರಾಧನೆ ಮಾಡ್ತಾರೋ ಪ್ರತಿ ಒಬ್ಬೊಬ್ಬರಿಗೂ ಸಹ ದೇವರ ಒಲಿಯುವಂತನಾಗಿದ್ದಾನೆ. ಇವತ್ತು ನೀವು ಸಮಾಧಾನದ ಕೊರತೆಯಲ್ಲಿರಬಹುದು, ನೀವು ಮಾಡುವಂತ ಕೆಲಸದ ಸ್ಥಳ ನಿಮಗೆ ಇವತ್ತು ಸಮಾಧಾನದ ಕೊರತೆ ಇರಬಹುದು, ಅಥವಾ ನಿಮ್ಮ ಕುಟುಂಬದಲ್ಲೂ, ಅಥವಾ ನಿಮ್ಮ ಮಕ್ಕಳ ವಿಷಯದಲ್ಲೂ, ಅಥವಾ ನಿಮ್ಮ ಕೆಲಸದ ನಿಮಿತ್ತದಲ್ಲೂ, ಯಾವುದ್ರಲ್ಲಾದ್ರೂ ಇವತ್ತು ನಿಮಗೆ ಸಮಾಧಾನದ ಕೊರತೆ ಇದ್ರೆ, ಹೇಗೋ ನಜರೇತಿನ ಯೇಸುವಿನ ನಾಮದಲ್ಲಿ ಆ ಸಮಾಧಾನದ ಕೊರತೆ ಎಲ್ಲ ನೀಗಲಿ ಎಂಬುದಾಗಿ ಇವತ್ತು ನಾವು ಆಜ್ಞಾಪನೆ ಮಾಡ್ತಾ ಇದೀವಿ. ಕಾರಣ ದೇವರು ಕೊಟ್ಟಿರುವಂತ ಅಧಿಕಾರ ಪ್ರಿಯರೇ. ಅದೇ ರೀತಿಯಾಗಿ ನಾವು ಸತ್ಯವೇದದಲ್ಲಿ ನಾವು ನೋಡುವುದಾದರೆ, ಈ ಸಮಾಧಾನವನ್ನು ಹೋಗಲಾಡಿಸಿ ನಮಗೆ ಸಂತೋಷವನ್ನು ಕೊಡುವವರು ಯಾರಾದ್ರೂ ಇದ್ದಾರಾ ಎಂಬುದಾಗಿ ಆಲೋಚನೆ ಮಾಡಿದ್ರೆ ಅವ್ರು ಒಬ್ರಿದ್ದಾರೆ, ಅವರು ಕೇವಲ ಯೇಸು ಕ್ರಿಸ್ತರು ಮಾತ್ರವೇ ಪ್ರಿಯರೇ. ನೋಡ್ರಿ, ಅದೇ ನಾವು ದೇವರ ವಾಕ್ಯನ ನೋಡುವುದಾದ್ರೆ ರೋಮಾಪುರದವರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ರೋಮಾಪುರದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಆ ಇಪ್ಪತ್ತ ಒಂಬತ್ತನೇ ವಚನದಲ್ಲಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳಲ್ಪಡ್ತಾ ಇದೆ. ಏನಂದ್ರೆ, ದೇವರು ಯಹೂದ್ಯರಿಗೆ ಮಾತ್ರ ದೇವರಾಗಿದ್ದಾನೋ, ಅನ್ಯ ಜನಗಳಿಗೆ ಸಹ ದೇವರಲ್ಲವೇ? ಹೌದು, ದೇವರು ಒಬ್ಬನೇ ಆಗಿರಲಾಗಿ ಆತನು ಅನ್ಯ ಜನರಿಗೆ ಸಹ ದೇವರಾಗಿದ್ದಾನೆ. ಇವತ್ತು ನಮ್ಮಲ್ಲಿ ಈ ಪ್ರಶ್ನೆಗಳು ಹುಟ್ಟುತ್ತಾ ಇದೆ. ಇವತ್ತು ನಾನು ದೇವರಿಗೆ ಪ್ರಾರ್ಥನೆ ಮಾಡಿದ್ರೆ ದೇವರು ನನ್ನ ಪ್ರಾರ್ಥನೆ ಕೇಳ್ತಾನ? ಅಥವಾ ಇವತ್ತು ನಾನು ದೇವರನ್ನ ಆರಾಧನೆ ಮಾಡಿದ್ರೆ ಇವತ್ತು ದೇವರು ನನ್ನ ಆರಾಧನೆ ಕೇಳ್ತಾನ ಎಂಬಂತ ಪ್ರಶ್ನೆ ಇವತ್ತು ಅನೇಕರಲ್ಲಿ ಉದ್ಭವ ಆಗ್ತಾ ಇದೆ. ಆದ್ರೆ ಇವತ್ತು ದೇವರು ಹೇಳ್ತಾ ಇದ್ದಾನೆ, ದೇವರು ಯಹೂದ್ಯರಿಗೆ ಮಾತ್ರ ದೇವರಾಗಿದ್ದಾನೋ ಅಲ್ಲ ಪ್ರಿಯರೇ. ಇವತ್ತು ಯಾರೆಲ್ಲ ದೇವರನ್ನು ಆತುರದಿಂದ ಹುಡುಕುತ್ತಾರೋ, ಇವತ್ತು ಯಾರೆಲ್ಲ ದೇವರನ್ನು ಪೂರ್ಣ ಹೃದಯದಿಂದ ಆತನನ್ನು ಹುಡುಕಿ ಪ್ರಾರ್ಥಿಸುತ್ತಾರೋ, ಪ್ರತಿಯೊಬ್ಬರಿಗೂ ಸಹ ಆತನು ದೇವರಾಗಿದ್ದಾನೆ. ಕಾರಣ, ಈ ಭೂಲೋಕ ಸಮಸ್ತಕ್ಕೂ ಒಬ್ಬರ ದೇವರು ಆತನೇ ನಮ್ಮ ಒಡೆಯನು ರಕ್ಷಕನಾಗಿರುವಂತ ಯೇಸು ಕ್ರಿಸ್ತನು ಮಾತ್ರವೇ ಪ್ರಿಯರೇ. ಹಾಗಾದ್ರೆ ನೋಡ್ರಿ, ಇವತ್ತು ಕೆ ಸಿ ಎಸ್ ಗ್ರೂಪ್ ಅಲ್ಲಿ ಇರುವಂತ ಪ್ರತಿಯೊಬ್ಬ ಸಹೋದರ ಮತ್ತು ಸಹೋದರಿಯರೇ, ಅನೇಕರು ಇನ್ನೂ ಗ್ರೂಪ್ ಅಲ್ಲಿ ಸಹ ಸಮಾಧಾನದ ಕೊರತೆಯಿಂದ ನೀವು ಇವತ್ತಿದ್ದೀರಾ. ಕುಟುಂಬಗಳಲ್ಲಿ ನಿಮ್ಮ ಮಕ್ಕಳ ವಿಷಯದಲ್ಲಿ ಇವತ್ತು ಸಮಾಧಾನದ ಕೊರತೆ, ನೀವು ಮಾಡುವಂತ ಕೆಲಸದ ವಿಷಯದಲ್ಲಿ ಇವತ್ತು ನಿಮಗೆ ಸಮಾಧಾನದ ಕೊರತೆ, ಇವತ್ತು ನೀವು ಮಾಡುವಂತ ಬಿಸ್ನೆಸ್ ಅಲ್ಲಿ ಇವತ್ತು ನಿಮಗೆ ಸಮಾಧಾನದ ಕೊರತೆ. ಇವತ್ತೆಲ್ಲವುಗಳ ಮೇಲೆ ಇವತ್ತು ನಾವು ಅಧಿಕಾರ ತೆಗೆದುಕೊಂಡು ಮಾತನಾಡ್ತಾ ಇದ್ದೇವೆ. ಎಲ್ಲ ಸಮಾಧಾನದ ಕೊರತೆಯಿಂದ ಯೇಸುವಿನ ನಾಮದಲ್ಲಿ ಬಳಲುತ್ತಿರುವಂತ ಪ್ರತಿಯೊಬ್ಬ ಮಕ್ಕಳು ಆ ಸಮಾಧಾನದ ಕೊರತೆಯಿಂದ ಹೊರಗಡೆ ಬರಲಿ ಎಂಬುದಾಗಿ ಇವತ್ತು ನಾವು ಆಜ್ಞಾಪನೆ ಮಾಡ್ತಾ ಇದ್ವಿ ಪ್ರಿಯರೇ. ಹಾಗಾದ್ರೆ ಈ ಸಮಾಧಾನವನ್ನು ಹೊಂದಿಕೊಳ್ಳಬೇಕು ನಾವು. ಹಾಗಾದ್ರೆ ಕುಟುಂಬವು ಒಬ್ಬ ಒಂದು ಕುಟುಂಬವು ಆ ಕುಟುಂಬದ ರೀತಿಯಾಗಿ ನಡೆಯಬೇಕಾದ್ರೆ ಆ ಕುಟುಂಬಕ್ಕೆ ಬೇಕಾಗಿರುವ ಅಂಶ ಸಮಾಧಾನ ಪ್ರಿಯರೇ. ಹಾಗಾದ್ರೆ ನೋಡ್ರಿ, ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಡ್ತಾ ಇದೆ, ದೇವರು ಪ್ರತಿಯೊಬ್ಬರಿಗೂ ಸಹ ಸಮಾಧಾನವನ್ನು ಕೊಡುವಂತ ದೇವರಾಗಿದ್ದಾನೆ. ಆತನನ್ನು ಯಾರೆಲ್ಲ ಹುಡುಕುತ್ತಾರೋ, ಆತನನ್ನು ಯಾರೆಲ್ಲ ಆತುರದಿಂದ ಆತನನ್ನು ಕಂಡುಕೊಳ್ಳಬೇಕೆಂಬುದಾಗಿರ್ತಾರೋ ಅವರಿಗೆ ದೇವರು ಸಮಾಧಾನದೊಟ್ಟಿಗೆ ಆತನು ತನ್ನ ಕೃಪೆಯನ್ನು ಸಹ ಆತನು ಕೊಡುವಂತವನಾಗಿದ್ದಾನೆ ಪ್ರಿಯರೇ. ಹಾಗಾದ್ರೆ ನೋಡ್ರಿ, ದೇವರ ವಾಕ್ಯ ಹೇಳಲ್ಪಡ್ತಾ ಇದೆ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತ ನಾಲ್ಕನೇ ಅಧ್ಯಾಯ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತ ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಲ್ಲಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳಲ್ಪಡ್ತಾ ಇದೆ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದವು, ಗುಡ್ ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಯೆಹೋವನನ್ನುತ್ತಾನೆ. ಇವತ್ತು ದೇವರ ವಾಕ್ಯವನ್ನು ಕೇಳುವಂತ ಪ್ರತಿಯೊಬ್ಬರು ನಾವು ಗಮನಿಸಿ ನೋಡುವುದಾದರೆ, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋಗಬಹುದು ಅಥವಾ ಗುಡ್ಡಗಳು ಕದಲಿ ಹೋಗ್ಬೋದು, ಆದ್ರೆ ದೇವರು ಇವತ್ತು ನನ್ನ ಮೇಲೆ ನಿನ್ನ ಮೇಲೆ ಆತನ ಒಪ್ಪಂದ ಒಂದಿದೆ. ಆ ಒಪ್ಪಂದ ಯಾವ್ದಂದ್ರೆ ಅದು ಸಮಾಧಾನದ ಒಪ್ಪಂದ ಪ್ರಿಯರೇ. ಈ ಸಮಾಧಾನದ ಒಪ್ಪಂದವು ನಮ್ಮಿಂದ ಯಾರು ಸಹ ತೆಗೆಯುವುದಕ್ಕೆ ಸಾಧ್ಯವಿಲ್ಲ. ಕಾರಣ, ನಾವು ತಾಯಿ ಗರ್ಭದಲ್ಲಿ ಇರುವಾಗಲೇ, ನಾವಿನ್ನು ತಾಯಿ ಗರ್ಭದಲ್ಲಿ ಪಿಂಡವಾಗಿರುವಾಗಲೇ ದೇವರು ನಮ್ಮ ಮೇಲೆ ತನ್ನ ಉದ್ದೇಶ, ತನ್ನ ಚಿತ್ತವನ್ನು ಇಟ್ಟಿರುವಂತ ದೇವರು ನಮ್ಮ ಮೇಲೆ ಒಂದು ಒಪ್ಪಂದವನ್ನು ಇಟ್ಟಿದ್ದಾನೆ. ಆ ಒಪ್ಪಂದ ಏನಂದ್ರೆ ಪ್ರಿಯ, ಅದು ಕೇವಲ ಸಮಾಧಾನ ಮಾತ್ರನೇ. ನಿಮಗೆ ಕೆಲವು ನಿಮಿಷಗಳು, ಕೆಲವು ಗಂಟೆಗಳು ಮಾತ್ರ ನಿಮಗೆ ಕೊರತೆ ಬರಬಹುದು, ಅಥವಾ ನಿಮಗೆ ಅಸಮಾಧಾನ ಬರಬಹುದು, ಅಥವಾ ನಿಮಗೆ ವೇದನೆ ಬರಬಹುದು, ಅಥವಾ ನಿಮಗೆ ಕಣ್ಣೀರಬಹುದು. ಬಟ್ ದೇವರ ವಾಕ್ಯ ಹೇಳುತ್ತೆ, ಕ್ಷಣ ಮಾತ್ರ ನಿನ್ನನ್ನು ನಾನು ಬಿಟ್ಟಿದ್ದೇನೆ, ಮತ್ತೆ ಮಹಾಕೃಪೆ ನಿನ್ನನ್ನು ಸೇರಿಸಿಕೊಳ್ಳುತ್ತೇನೆ ಎಂಬುದಾಗಿ. ಇವತ್ತು ಕೆ ಸಿ ಎಸ್ ಗ್ರೂಪ್ ಅಲ್ಲಿ ಸಮಾಧಾನದ ಕೊರತೆಯಿಂದ ಇವತ್ತು ನೀವು ಯಾರೆಲ್ಲ ನೀವು ಬಾಧೆ ಪಡ್ತಾ ಇದ್ದೀರೋ, ಸಮಾಧಾನದ ಕೊರತೆಯಿಂದ ಇವತ್ತು ನೀವು ಯಾರೆಲ್ಲ ಒಂದು ವೇಳೆ ಬಳಲುತ್ತಾ ಇದ್ದೀರೋ, ಅಥವಾ ನಿಮ್ಮಲ್ಲಿರುವಂತ ಸಮಾಧಾನದ ಕೊರತೆಯನ್ನು ಯಾರಿಗೂ ಹೇಳಿಕೊಳ್ಳಲಾರದೆ ಅಥವಾ ಒಬ್ಬರೊಟ್ಟಿಗೆ ನೀವು ಶೇರ್ ಮಾಡ್ಕೊಳ್ಳದೆ ಇದ್ದೀರೋ, ಇವತ್ತು ನೇರವಾಗಿ ದೇವರ ವಾಕ್ಯವು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದೆ. ಇವತ್ತು ದೇವರು ನಿಮಗೆ ಸಮಾಧಾನವನ್ನು ಕೊಡುತ್ತಾನೆ ಎಂಬುದಾಗಿ. ಕಾರಣ, ನಮ್ಮ ಮೇಲೆ ದೇವರ ಸಮಾಧಾನದ ಒಪ್ಪಂದವಿದೆ ಪ್ರಿಯರೇ. ನಾನು ನಿಮ್ಮೊಟ್ಟಿಗೆ ಎರಡು ವಿಷಯಗಳನ್ನು ಹೇಳಿ ನಾನು ದೇವರ ವಾಕ್ಯ ನಾನು ಮುಗಿಸ್ಲಿಕ್ಕೆ ಹೋಗ್ತೀನಿ ನೋಡ್ರಿ ಪ್ರಿಯರೇ. ದೇವರ ವಾಕ್ಯವನ್ನು ಕೇಳುವಂತ ಪ್ರತಿಯೊಬ್ಬರು ಸಹ ನಾವು ಈ ಎರಡು ವಿಷಯಗಳನ್ನ ನಾವು ಬಹಳ ಪ್ರಾಮುಖ್ಯವಾಗಿ ನಾವು ಗಮನಿಸಿ ಅನಂತರ ನಾವು ವಾಕ್ಯದ ಕಡೆಗೆ ಹೋಗೋಣ. ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೂವತ್ತ ಒಂಬತ್ತನೇ ವಚನದಲ್ಲಿ ನಾವು ಒಂದು ವಾಕ್ಯ ನೋಡುತ್ತೀವಿ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ, ಅಲ್ಲಿ ನಾವು ದೇವರ ವಾಕ್ಯ ನೋಡುವುದಾದರೆ ಏಳನೇ ಅಧ್ಯಾಯ ಮೂವತ್ತೊಂಬತ್ತನೆಯ ವಚನದಲ್ಲಿ, ಆದರೆ ಆತನನ್ನು ಊಟಕ್ಕೆ ಕರೆದ ಫರಿಸಾಯನು ಇದನ್ನು ಕಂಡು, ಇವಳು ದುರಾಚಾರಿ, ಇವನು ಪ್ರವಾದಿಯಾಗಿದ್ದರೆ ತನ್ನನ್ನು ಮುಟ್ಟಿದ ಹೆಂಗಸು ಇಂಥವರೆಂದು ತಿಳಿದುಕೊಳ್ಳುತ್ತಿದ್ದನು ಅಂದುಕೊಂಡನು. ನಾವಿಲ್ಲೊಂದು ದೇವರ ವಾಕ್ಯ ಗಮನಿಸ್ತಾ ಇದ್ದು ನೋಡ್ರಿ ಪ್ರಿಯರೇ. ಆ ದಿನದಲ್ಲಿ ಯೇಸು ಫರಿಸಾಯರ ಮನೆಗೆ ಊಟಕ್ಕಾಗಿ ಅವರು ಕರೆದಿರುವಾಗ ಯೇಸು ಹೋದಾಗ ಆ ಸಮಾಚಾರವನ್ನು ತಿಳಿದುಕೊಂಡಂತ ಒಬ್ಬ ಒಬ್ಬ ವ್ಯಭಿಚಾರಿ ಸ್ತ್ರೀ ಯೇಸುವನ್ನು ಹುಡುಕಿಕೊಂಡು ಆತನ ಪಾದಗಳ ಬಳಿಗೆ ಬರೋದನ್ನು ನಾವಲ್ಲಿ ನೋಡ್ತಾ ಇದ್ದೇವೆ. ನೋಡ್ರಿ, ಅಲ್ಲಿ ಆತನನ್ನು ಇನ್ವೈಟ್ ಮಾಡಿದಂದ್ರೆ ಯೇಸು ಕ್ರಿಸ್ತನನ್ನ ಮನೆಗೆ ಆಹ್ವಾನ ಮಾಡಿರೋದು ಫರಿಸಾಯರು. ಆದ್ರೆ ಈ ವ್ಯಭಿಚಾರಿ ಸ್ತ್ರೀ ಯೇಸುವಿನ ಸಮಾಚಾರವನ್ನು ಕೇಳಿ ಆತನ ಬಳಿಗೆ ಹುಡುಕಿಕೊಂಡು ಬಂದಿದ್ದಾಳೆ ಪ್ರಿಯರೇ. ಇಲ್ಲಿ ನಾವು ಏನು ವಾಕ್ಯನ ನೋಡ್ತೀವಂದ್ರೆ, ಈಕೆಯ ಜೀವನದಲ್ಲಿ ಸಮಾಧಾನ ಅನ್ನುವಂಥದ್ದಿಲ್ಲ ಪ್ರಿಯರೇ. ಈಕೆಯ ಜೀವನದಲ್ಲಿ ಸಂತೋಷ ಅನ್ನುವಂಥದ್ದಿಲ್ಲ. ಈಕೆಯನ್ನು ಮುಖಾಮುಖಿಯಾಗಿ ಬಂದು ಮಾತನಾಡುವಂತ ವ್ಯಕ್ತಿಗಳು ಒಬ್ಬರು ಇಲ್ಲ. ಅವರ ಮನೆಗಳಲ್ಲಿ ಏನಾದ್ರೂ ಒಂದು ಕಾರ್ಯಕ್ರಮವಾದರೆ ಆಕೆಗೆ ಇನ್ವಿಟೇಷನ್ ಅಂದ್ರೆ ಆಹ್ವಾನ ಕೊಡುವಂಥವ್ರು ಒಬ್ಬರು ಇಲ್ಲ. ಯಾವುದೇ ಕಾರ್ಯಕ್ರಮವಾದರೂ, ಆ ಮನೆ ಅಕ್ಕಪಕ್ಕದಲ್ಲಿ ನಡೆಯುವಂತ ಯಾವುದೇ ಕಾರ್ಯಕ್ರಮವಾದರೂ ಈಕೆಯನ್ನು ನೆನಪಿಸಿಕೊಳ್ಳುವಂತ ಜನರು ಒಬ್ಬರು ಇಲ್ಲ ಪ್ರಿಯರೇ. ಕಾರಣ, ಈಕೆ ಒಬ್ಬ ದುರಾಚಾರಿ ಸ್ತ್ರೀ, ಈಕೆ ಒಬ್ಬ ವ್ಯಭಿಚಾರಿ ಎಂಬ ಒಂದೇ ಕಾರಣಕ್ಕೆ ಆಕೆಯನ್ನೊಬ್ಬರು ಸಹ ಆಕೆನೊಬ್ಬರು ಸಹ ಇಡಿಸಿಕೊಳ್ಳಲಾರದೆ ಇದ್ರು. ಆದ್ರೆ ಈಕೆ ಏನಾದ್ರೂ ಮಾಡಿ ನಾನೊಂದು ಸಮಾಧಾನ ನಾನು ಪಡೆದುಕೊಳ್ಳಬೇಕು, ನನ್ನಲ್ಲಿ ಒಂದು ಹೊಸ ಪರಿವರ್ತನೆ ಬರಬೇಕು, ನನ್ನಲ್ಲಿ ಒಂದು ಹೊಸ ಸಂತೋಷ ನಾನು ಕಾಣಬೇಕೆಂಬುದಾಗಿ ಆಕೆ ಯೇಸುವಿನ ಸಮಾಚಾರವನ್ನು ಕೇಳಿ ಆತನ ಪಾದಗಳ ಬಳಿಗೆ ಬಂದಾಗ ಆಕೆಯಲ್ಲಿ ಯೇಸುವಿಗೆ ಕೆಲವೊಂದು ಉಪಚಾರವನ್ನು ಮಾಡ್ತಾ ಇದ್ದಾಳೆ ಪ್ರಿಯಳೇ. ಆಕೆ ತಂದಂತ ಸುಗಂಧ ತೈಲವನ್ನು ಆತನಿಗೆ ಆತನ ತಲೆಗೆ ಹಚ್ಚಿ ಆಕೆಯ ಕಣ್ಣೀರಿನಿಂದ ಯೇಸುವಿನ ಪಾದಗಳನ್ನು ತೊಳೆದು ಆಕೆಗೆ ಉಪಚಾರ ಮಾಡಿದಾಗ ಯೇಸು ಆ ಸ್ತ್ರೀಯನ್ನು ಕಂಡೊಂದು ಮಾತನ್ನು ಹೇಳ್ತಾನೆ ಪ್ರಿಯರೇ. ನೋಡ್ರಿ, ಏನಂದ್ರೆ ನಲವತ್ತೆಂಟನೇ ವಚನದಲ್ಲಿ, ಆಮೇಲೆ ಆತನು ಅವಳಿಗೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಆತನ ಸಂಗಡ ಊಟಕ್ಕೆ ಹೊರಗೆ ಕೊಂಡವರು ಪಾಪಗಳನ್ನು ಸಹ ಕ್ಷಮಿಸಿ ಬಿಡುವವನು ಇವನ್ಯಾರೆಂದು ತಮ್ಮೊಳಗೆ ಅಂದುಕೊಂಡರು. ಆದರೆ ಆತನು ಹೆಂಗಸಿಗೆ ನಿನ್ನ ನಂಬಿಕೆ ನಿನ್ನನ್ನು ರಕ್ಷಿಸಿಯದೆ, ಸಮಾಧಾನದಿಂದ ಹೋಗು ಎಂದು ಹೇಳಿದನು. ನೋಡ್ರಿ, ನನ್ನ ಪ್ರೀತಿಯುಳ್ಳ ದೇವಜನರು, ಇವತ್ತು ವಾಕ್ಯವನ್ನು ಕೇಳುವಂತ ನಮಗೂ ಇಂಥ ಸಂದರ್ಭಗಳು ಅನೇಕ ರೀತಿಯಾಗಿ ಎದುರಾಗಿರ್ತವ ಪ್ರಿಯರೇ. ನಾವು ಒಬ್ಬರೊಟ್ಟಿಗೆ ಕೂತ್ಕೊಂಡು ಮಾತನಾಡುವಾಗ ನೋಡುವಂತ ಜನರು ಹೇಳ್ತಾರೆ, ಇವರೊಬ್ಬ ಕ್ರೈಸ್ತರಾಗಿದ್ಕೊಂಡು ಇಂಥವ್ರೊಟ್ಟಿಗೆ ಇವ್ರು ಕೂತ್ಕೊಂಡು ಮಾತಾಡ್ತಾರಲ್ವಾ, ಇವ್ರಿಗೇನು ಬುದ್ಧಿ ಇಲ್ವ ಎಂಬುದಾಗಿ ಅಂದ್ಕೊಳ್ತಾರೆ. ನೋಡ್ರಿ, ಅಂತ ಯೇಸು ಕ್ರಿಸ್ತನ ಬಗ್ಗೆನೇ ಅವ್ರು ಕೆಟ್ಟದಾಗಿ ಮಾತನಾಡೋದು ಬಿಡ್ಲಿಲ್ಲ. ಮತ್ತೆ ಇವತ್ತು ನೀವು ನಾವ್ ಯಾರು ನಮ್ಮ ಬಗ್ಗೆನೂ ಸಹ ಕೆಟ್ಟದಾಗಿ ಮಾತಾಡ್ತಾರೆ. ಆದ್ರೆ ಇವತ್ತು ಮಾತನಾಡುವವರ ಮುಂದೆನೆ ದೇವರ ವಾಕ್ಯ ಕೀರ್ತನೆ ಬರೆದ ಕೀರ್ತನೆಯಲ್ಲಿ ನಾವು ನೋಡ್ತೀವಿ ಇಪ್ಪತ್ತ್ ಮೂರನೇ ಅಧ್ಯಾಯದಲ್ಲಿ, ವೈರಿಗಳ ಮುಂದೆಯೇ ಆತ ನಿನ್ನ ತಲೆಯನ್ನು ಹೆಚ್ಚುವನು ಎಂಬುದಾಗಿ, ಆತ ನಿನಗೆ ಯಾವತರನ್ನು ಸಿದ್ಧಪಡಿಸುವನು ಎಂಬುದಾಗಿ. ಇಲ್ಲಿ ಯಾರೆಲ್ಲ ಆಕೆಗೆ ವೈರಿಗಳಿದ್ದರೋ, ಈ ಪರಿಸಯರಾಗಿರಬಹುದು, ಯಾರೆಲ್ಲ ಆಕೆಗೆ ಅಲ್ಲಿ ವೈರಿಗಳಾಗಿದ್ರು, ದೇವರ ವೈರಿಗಳ ಮುಂದೆಯೇ, ಆ ವೈರಿಗಳ ಮುಂದೆಯೇ ದೇವರು ಆಕೆ ಪಾತ್ರೆಯನ್ನು ದೇವರು ವರಸು ತುಂಬುತ್ತಾ ಇದ್ದಾನೆ ಪ್ರಿಯರೇ. ಕಾರಣ ಆಕೆ ತೋರಿಸಿದಂತ ಪ್ರೀತಿ ಯೇಸುವಿಗೆ. ನೋಡ್ರಿ, ಆಕೆ ಬರುವಾಗ ಸಮಾಧಾನದವಿಲ್ಲದೆ ಬಂದಲ್ ಪ್ರಿಯರೇ. ಆ ಪರಿಸಾಯನ ಮನೆಗೆ ಬರುವಾಗ ಆ ಸ್ತ್ರೀಯಲ್ಲಿ ಸಮಾಧಾನ ಎನ್ನುವುದಿರ್ಲಿಲ್ಲ, ಸಮಾಧಾನದ ಕೊರತೆ ಇತ್ತು. ಆದರೆ ಯೇಸುವಿಗೆ ಆಕೆ ಉಪಚಾರ ಮಾಡಿದಾಗ ಯೇಸು ತಾನೇ ಹೇಳ್ತಾ ಇದ್ದಾನೆ, ಆದರೆ ಆತನ ಹೆಂಗಸಿಗೆ ನಿನ್ನ ನಂಬಿಕೆ ನಿನ್ನ ರಕ್ಷಿಸಿಯದೆ, ಆದರೆ ಸಮಾಧಾನದಿಂದ ಹೋಗು ಎಂದು ಹೇಳಿದನು. ಇವತ್ತು ಕೆಸಿಎಸ್ ಗ್ರೂಪ್ ಅಲ್ಲಿ ದೇವರ ವಾಕ್ಯವನ್ನು ಕೇಳುವಂತ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತು ನಾವು ಭಾನುವಾರ ಬಂದ್ರೆ ಸಾಕು, ಪ್ರತಿಯೊಬ್ಬರು ಚೆನ್ನಾಗಿ ರೆಡಿಯಾಗಿ ಬೈಬಲ್ ಎತ್ಕೊಂಡು ಸಭೆಗೆ ಹೋಗ್ತಾ ಇದೀವಿ. ಆದ್ರೆ ಇನ್ನು ವಾಪಸ್ ಬರುವಾಗ ಸಭೆಯಿಂದ ಮತ್ತೆ ಸಮಾಧಾನದ ಕೊರತೆಯಲ್ಲೇ ಬರ್ತಾ ಇದೀವಿ. ಕಾರಣ, ಇವತ್ತು ಪ್ರತಿಯೊಬ್ಬರು ಸಹ ಶುಕ್ರವಾರ ಫಾಸ್ಟಿಂಗ್ ಪ್ರೇಯರ್ ಮಾಡ್ತಾ ಇದ್ದಾರೆ. ಆದ್ರೆ ಸಭೆಯಿಂದ ಮತ್ತೆ ಮನೆಗೆ ಹೋಗುವಾಗ ಮತ್ತೆ ಸಮಾಧಾನದ ಕೊರತೆ, ಮತ್ತೆ ಅನಾರೋಗ್ಯ, ಮತ್ತೆ ಅದೇ ಭಾನುವಾರ, ಮತ್ತೆ ಅದೇ ಪ್ರಾರ್ಥನೆ, ಅದೇ ಆರಾಧನೆ. ಇನ್ನು ಎಷ್ಟು ದಿನಗಳು ಎಂಬುದಾಗಿ ಇದೇ ರೀತಿಯಾಗಿ ನಾವು ಸಮಾಧಾನದ ಕೊರತೆಯಲ್ಲಿರಬೇಕು ಪ್ರಿಯರೇ. ಮತ್ತೆ ನಾವು ಸಮಾಧಾನ ನಾವು ಹೊಂದಿಕೊಂಡು ಇತರರಿಗೆ ನೀನು ಸಮಾಧಾನದಿಂದ ಹೋಗು ಎಂಬುದಾಗಿ ಹೇಳುವಂತ ವ್ಯಕ್ತಿಗಳಾಗೋದು ಯಾವಾಗ ನಾವು? ಇವತ್ತು ನಿಮ್ಮ ನೀವು ಪ್ರಶ್ನೆ ಮಾಡ್ಕೊಳ್ಬೇಕು. ಕೆಸಿಎಸ್ ಗ್ರೂಪ್ ಅಲ್ಲಿರುವಂತ ಪ್ರತಿಯೊಬ್ಬ ಸಹೋದರರು ಮತ್ತು ಸಹೋದರಿಯರು, ಪ್ರತಿ ಭಾನುವಾರ ನಾವು ಬೈಬಲ್ ಇಟ್ಟುಕೊಂಡು ಸಭೆಗೆ ಹೋಗಿದ್ದಾಯ್ತು.
ಆದ್ರೂ ಸಹ ಇನ್ನು ಪ್ರತಿ ಭಾನುವಾರ ನಾವು ಸಮಾಧಾನದ ಕೊರತೆಯಿಂದಲೇ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಆದ್ರೆ ನಮ್ಮಲ್ಲಿ ಸಮಾಧಾನ ಬರುವುದು ಹೇಗೆ? ನಮ್ಮಲ್ಲಿ ಸಂತೋಷ ಬರುವುದು ಯಾವಾಗ? ನಮ್ಮಲ್ಲಿ ಪರಿಶುದ್ಧಾತ್ಮನ ನಡೆಸುವಿಕೆ ನಮ್ಮಲ್ಲಿ ಬರುವುದು ಯಾವಾಗ ಪ್ರಿಯರೇ? ಇವತ್ತು ನಮ್ಮನ್ನು ನಾವು ಒಂದು ಸಾರಿ ಇವತ್ತು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಯಾಕೆಂದ್ರೆ ನಾವಿನ್ನು ಅಂತ್ಯ ದಿನಗಳಲ್ಲಿ ನಾವು ಬರುವುದರಿಂದ ಬರುತ್ತಾ ಇರುವುದರಿಂದ ಈಗ ನಮ್ಮ ಆತ್ಮನೀಗ ನಾವೇ ಸಿದ್ಧ ಮಾಡಿಕೊಳ್ಳಬೇಕು ಪ್ರಿಯರೇ. ದೇವರು ಬರುವ ಸಮಯ ಸಿದ್ಧವಾದರೂ ಸಮೀಪವಾದರೂ ನಾವಿನ್ನು ನಮ್ಮ ಅನಾರೋಗ್ಯಗಳಿಗೋಸ್ಕರ, ನಮ್ಮ ಕುಟುಂಬಗಳಿಗೋಸ್ಕರ, ನಮ್ಮ ಆಸ್ತಿಗಳಿಗೋಸ್ಕರ, ನಮ್ಮ ಅಂತಸ್ತುಗಳಿಗೋಸ್ಕರ, ನಮ್ಮ ಒಂದು ಸ್ವಂತ ಲಾಭಕ್ಕೋಸ್ಕರ ನಾವಿನ್ನು ಪ್ರಾರ್ಥನೆ ಮಾಡ್ತಾನೆ ಇದ್ದೀವಿ ವಿನಃ ನಮ್ಮ ಆತ್ಮದ ರಕ್ಷಣೆಗೋಸ್ಕರ ಒಬ್ಬರು ಸಹ ಪ್ರಾರ್ಥನೆ ಮಾಡೋರಿಲ್ಲ ಪ್ರಿಯರೇ. ಇವತ್ತು ನಾನು ನಿಮಗೆ ನೇರವಾಗಿ ಹೇಳ್ತಾ ಇದ್ದೀನಿ, ದೇವರ ವಾಕ್ಯ ಹೇಳುತ್ತೆ, ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡು ಅವನ ಪ್ರಾಣ ನಷ್ಟವಾದರೆ ಅವನಿಗೆ ಲಾಭವೇನು ಎಂಬುದಾಗಿ. ಇವತ್ತು ಕೆಸಿಎಸ್ ಗ್ರೂಪ್ ಅಲ್ಲಿ ಇರುವವರೇ, ನಿಮ್ಮೊಂದು ಪ್ರಯಾಸ ಯಾವುದು? ದೇವರಿಗೋಸ್ಕರ ಏನಾದ್ರೂ ಪ್ರಯಾಸ ಪಡ್ತಾ ಇದೀಯಾ? ದೇವರ ಸುವಾರ್ತೆಗೋಸ್ಕರ ಏನಾದ್ರೂ ಪ್ರಯಾಸ ಪಡ್ತಾ ಇದೀಯಾ? ಯಾರಿಗಾದ್ರೂ ಒಂದು ದಿನದಲ್ಲಿ ಯಾರಿಗಾದ್ರೂ ಸುವಾರ್ತೆ ಹೇಳ್ತಾ ಇದೀಯಾ? ನಿನ್ನ ಸಾಕ್ಷಿ ಹಂಚ್ಕೊಳ್ತಾ ಇದೀಯಾ? ಕ್ರಿಸ್ತನ ನಿನ್ನ ಮೂಲಕ ಅವರಿಗೆ ತೋರ್ಪಡಿಸ್ತಾ ಇದೆಯಾ ಎಂಬುದಾಗಿ ಇವತ್ತು ನಿನ್ನ ನೀನೇ ಪ್ರಶ್ನೆ ಮಾಡ್ಕೋ ಪ್ರಿಯನೇ. ದೇವರ ಬರುವಂತ ಸಮಯ ಬಹಳ ಸಮೀಪವಾಗಿರುವುದರಿಂದ ನಮ್ಮ ಆತ್ಮನ ಇವತ್ತು ನಾವೇ ದೀಪದಾಗಿ ಇವತ್ತು ನಾವು ಸಿದ್ಧ ಮಾಡಿಟ್ಟುಕೊಳ್ಳಬೇಕು ಪ್ರಿಯರೇ. ಯೇಸು ಕ್ರಿಸ್ತನು ಬಂದಾಗ ಎಣ್ಣೆ ನುಡುಕಿಕೊಂಡು ಹೋಗೋದಲ್ಲ, ಯೇಸು ಕ್ರಿಸ್ತನು ಬಂದಾಗ ದೀಪವನ್ನು ಹಚ್ಚಿಕೊಳ್ಳುವುದಲ್ಲ ಪ್ರಿಯರೇ. ಯೇಸು ಕ್ರಿಸ್ತನು ಬರೋದಕ್ಕಿಂತ ಮೊದಲೇ ನೀನು ಧೈರ್ಯವಾಗಿ ಹೇಳು, ಯೇಸುವೆ ನಿನಗಾಗಿ ನಾನು ಸಿದ್ಧವಾಗಿದ್ದೇನೆ, ನಿನಗಾಗಿ ನಾನು ಅನೇಕ ಆತ್ಮಗಳು ನಾನು ಗೆದ್ದಿದ್ದೇನೆ ಎಂಬುದಾಗಿ ಯೇಸು ಕ್ರಿಸ್ತನಿಗೆ ಹೇಳಬಲ್ಲವರು ಯಾರಾದ್ರೂ ಇದ್ದೀರಾ ಕೆಸಿಎಸ್ ಗ್ರೂಪ್ ಅಲ್ಲಿ ಪ್ರಿಯರೇ? ಹಾಗಾದ್ರೆ ನಾವಿನ್ನು ಎಷ್ಟು ದಿನಗಳಂತೇಳಿ ನಾವಿನ್ನು ನಮ್ಮ ಅನಾರೋಗ್ಯಕ್ಕೋಸ್ಕರ ಪ್ರಾರ್ಥನೆ, ನಮ್ಮ ಕುಟುಂಬಗಳಿಗೋಸ್ಕರ ಪ್ರಾರ್ಥನೆ, ನಮ್ಮ ವೈಯಕ್ತಿಕ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಎಷ್ಟು ದಿನ ಮಾಡಬೇಕು ಪ್ರಿಯರೇ ನಾವು? ಮತ್ತೆ ಸಮಾಧಾನದ ಕೊರತೆಯಿಂದ ನಾವು ಹೊರಗಡೆ ಬರುವುದು ಯಾವಾಗ? ನಾವಿನ್ನು ನಮಗೋಸ್ಕರ ನಾವೇ ಪ್ರಾರ್ಥನೆ ಮಾಡಿಕೊಳ್ಳುವುದಾದರೆ ಇನ್ನೊಬ್ಬರಿಗೆ ನಾವು ಪ್ರಾರ್ಥನೆ ಮಾಡಿ ಆಶೀರ್ವಾದ ಮಾಡಿ ಕಳಿಸುವುದು ಯಾವಾಗ ಪ್ರಿಯರೇ? ದೇವರ ಅಬ್ರಹಾಮನಿಗೆ ಹೇಳ್ತಾನೆ, ನೀನ್ ಯಾರನ್ನು ಆಶೀರ್ವಾದ ಮಾಡ್ತಾನೆ ನಾನು ಆಶೀರ್ವಾದ ಮಾಡ್ತೇನೆ, ನೀನ್ ಯಾರನ್ನು ಶಪಿಸ್ತಾನೆ ನಾನು ಶಪಿಸ್ತೇನೆ ಎಂಬುದಾಗಿ. ಮತ್ತೆ ನಾವಿನ್ನು ಆಶೀರ್ವಾದ ಮಾಡುವಂತ ಮಕ್ಕಳಾಗ್ಲಿಲ್ವಾ ಪ್ರಿಯರೇ? ನಾವೆಲ್ಲರೂ ಸಹ ಅಬ್ರಹಾಮನ ಸಂತಾನದವರಲ್ವೇ? ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ, ನಿನ್ನ ನಂಬಿಕೆ ನಿನ್ನನ್ನು ರಕ್ಷಿಸಿದೆ. ಇವತ್ತು ಕೆಸಿಎಸ್ ಗ್ರೂಪ್ ಅಲ್ಲಿ ಯಾರೆಲ್ಲ ದೇವರ ವಾಕ್ಯ ನಂಬ್ತಾ ಇದ್ದೀರೋ, ದೇವರು ನಿಮ್ಮ ಜೀವಿತದಲ್ಲಿ ದೇವರು ಆ ಸಮಾಧಾನದ ಕೊರತೆಯಿಂದ ದೇವರು ತೆಗೆದು ಬಿಡ್ಲಿ ಎಂಬುದಾಗಿ ಇವತ್ತು ನಾವು ಹೇಳ್ತಾ ಇದ್ದೀವಿ ಪ್ರಿಯರೇ. ಇನ್ನೊಂದು ವಾಕ್ಯವನ್ನು ನಾವು ನಾವು ನೋಡುವುದಾದರೆ ಅದೇ ಲೂಕನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ, ಇಲ್ಲೊಬ್ಬ ವ್ಯಕ್ತಿ ಇದನ್ನು ನೋಡ್ರಿ ಪ್ರಿಯರೇ. ಈ ಪ್ರಸಂಗಗಳು ನಿಮ್ಮ ಸಭೆಯಲ್ಲಿ ಅನೇಕ ವರ್ಷಗಳಿಂದ ನಾವು ಕೇಳ್ತಾನೆ ಇದ್ದೀವಿ.
Pray.
ಕೇಳುವುದು ಮಾತ್ರವಲ್ಲದೆ ಆ ವಾಕ್ಯದ ಮೇರೆಗೆ ಯಾರು ನಡೀತಾರೋ ಅವ್ರು ಧನ್ಯರು ಎಂಬುದಾಗಿ ವಾಕ್ಯ ಹೇಳುತ್ತೆ. ಇವತ್ತು ಕೆಸಿಎಸ್ ಗ್ರೂಪ್ ಅಲ್ಲಿ ಇರುವಂತ ನಿಮ್ಮನ್ನ ನಾನು ಅಂದ್ಕೊಳ್ತೀನಿ, ನೀವು ಕೇವಲ ಕೇಳುವವರು ಮಾತ್ರವಲ್ಲ, ವಾಕ್ಯದ ಮೇರೆಗೆ ನಡೆಯುವವರು ನೀವು ಧನ್ಯರು ಎಂಬುದಾಗಿ ಇವತ್ತು ನಾನು ಅಂದ್ಕೊಳ್ತೀನಿ ಪ್ರಿಯರೇ. ನೋಡ್ರಿ, ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಈ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಪ್ರಿಯರೇ. ಇವರ ಹೆಸರು ಬಂದು ಜಕ್ಕಾಯನು ಎಂಬುದಾಗಿ. ಈ ಜಕ್ಕಾಯನು ಸುಂಕದ ಗುತ್ತಿಗೆದಾರನು. ಇವನು ಲೋಕವನ್ನೆಲ್ಲ ಇವನು ಸಂಪಾದನೆ ಮಾಡ್ಕೊಂಡಿದ್ದಾನೆ, ಬೇಕಾದಷ್ಟು ಹಣ ಸಂಪಾದನೆ ಮಾಡಿದ್ದಾನೆ, ಒಳ್ಳೆ ಮನೆ ಇದೆ, ಒಳ್ಳೆ ಕುಟುಂಬ ಇದೆ. ಆದ್ರೆ ಮುಖ್ಯವಾಗಿ ಅವನಲ್ಲಿ ಸಮಾಧಾನದ ಕೊರತೆ ಇದೆ, ಅವನಲ್ಲಿ ಸಂತೋಷವಿಲ್ಲ, ಸಮಾಧಾನವಿಲ್ಲ. ಅವನು ತೆಗೆದುಕೊಳ್ಳುವಂತ ಅನ್ಯಾಯದ ದುಡ್ಡಿನಿಂದ, ಹಣಕಾಸಿನಿಂದ ಅವನಲ್ಲಿ ಪ್ರತಿದಿನ ಮನಸ್ಸು ಪೀಡಿಸುತ್ತಾ ಇದೆ ಪ್ರಿಯರೇ. ಇವತ್ತು ಕೆ ಸಿ ಎಸ್ ಗ್ರೂಪ್ ಅಲ್ಲಿ ಇರುವಂತ ಯಾರಾದ್ರೂ, ಓ ನಾನು ಚೆನ್ನಾಗಿ ಮನೆ ಕಟ್ಕೊಂಡಿದ್ದೀನಿ, ನಾನು ಚೆನ್ನಾಗಿ ಹಣ ಸಂಪಾದನೆ ಮಾಡಿದ್ದೀನಿ, ನಮ್ಮ ಮೊಮ್ಮಕ್ಕ ನಮ್ಮ ನಮ್ಮ ಮೊಮ್ಮಕ್ಕಳಿಗಾಗುವಷ್ಟು ನಾನು ಸಂಪಾದನೆ ಮಾಡಿಕ್ಕಿದ್ದೀನಿ ಎಂಬುದಾಗಿ ಅಂದ್ಕೊಳ್ತಾ ಇದ್ದೀರಾ. ಆದ್ರೆ ಇವತ್ತು ನಮ್ಮಲ್ಲಿ ಸಹ ಸಮಾಧಾನದ ಕೊರತೆ ಇದೆ ಪ್ರಿಯರೇ. ಈ ಸಮಾಧಾನದ ಕೊರತೆ ಹೋಗ್ಬೇಕಾದ್ರೆ ಇವತ್ತು ಜಕ್ಕಾಯನ ಮನೆಗೆ ಬಂದಾಗೆ ಇವತ್ತು ಯೇಸು ನಮ್ಮ ಹೃದಯದಲ್ಲಿ ಬರಬೇಕು ಪ್ರಿಯರೇ. ಇವತ್ತು ಜಕ್ಕಾಯನ ಮನೆಗೆ ಯೇಸು ಹೋದ ಕೂಡಲೇ ಜಕ್ಕಾಯನಲ್ಲಿ ಒಂದು ಬದಲಾವಣೆ ಬಂತು ಪ್ರಿಯರೇ. ಜಕ್ಕಾಯನಿಗೆ ಯೇಸು ಅಂದ್ರೆ ಯಾರು ಗೊತ್ತಿಲ್ಲ, ಆದ್ರೆ ಇಲ್ಲಿ ನೋಡ್ರಿ ವಾಕ್ಯ ಹೇಳ್ತಾ ಇದೆ, ಎಂಟನೇ ವಚನದಲ್ಲಿ ಜಕ್ಕಾಯನ ಹೇಳ್ತಾ ಇದ್ದಾನೆ, ಆದರೆ ಜಕ್ಕಾಯನು ನಿಂತುಕೊಂಡು ಸ್ವಾಮಿಗೆ, ಸ್ವಾಮಿ ನೋಡು, ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳೆದುಕೊಂಡಿದ್ದೆಯಾದರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತಾನೆ ಎಂದು ಹೇಳು ಎಂದು ಹೇಳಿದನು. ಇವತ್ತು ದೇವರ ವಾಕ್ಯವನ್ನು ಕೇಳುವವರೇ, ಯೇಸು ಕ್ರಿಸ್ತನು ಜಕ್ಕಾಯನ ಮನೆಗೆ ಬಂದ ಕೂಡಲೇ ಜಕ್ಕಾಯನಲ್ಲಿ ಒಂದು ಪರಿವರ್ತನೆ ಆಯಿತು ಪ್ರಿಯರೇ. ಇವತ್ತು ನಾವು ಅನೇಕ ವರ್ಷಗಳಿಂದ ಇವತ್ತು ನಾವು ಸತ್ಯವನ್ನು ಹಿಡಿದುಕೊಂಡು ಸಭೆಗೆ ಹೋಗ್ತಾ ಇದೀವಿ, ಬರ್ತಾ ಇದೀವಿ, ಅನೇಕ ಪ್ರಸಂಗಗಳು ಕೇಳ್ತಾ ಇದೀವಿ. ಮತ್ತೆ ನಮ್ಮ ಜೀವನದಲ್ಲಿ ಇನ್ನು ಯಾಕೆ ಬದಲಾವಣೆ ಬರ್ತಾ ಇಲ್ಲ? ಇನ್ನು ನಮ್ಮ ಜೀವನದಲ್ಲಿ ದೇವರು ಯಾಕೆ ಅದ್ಭುತಗಳನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಇವತ್ತು ನಮ್ಮ ಜೀವನನ ನೋಡಿ ಅನೇಕರು ಯಾಕೆ ಸಭೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ? ಕಾರಣ ಇವತ್ತು ನಮ್ಮಲ್ಲಿ ಇನ್ನೂ ನಾವಿನ್ನು ಸರಿಪಡಿಸಿಕೊಳ್ಳುವಂತ ವಿಷಯಗಳು ಇನ್ನೂ ಬಹಳ ಇದೆ ಪ್ರಿಯರೇ. ನೋಡ್ರಿ, ಜಕ್ಕಾಯನು ಯೇಸು ಕ್ರಿಸ್ತನ ಮನೆಗೆ ಬಂದ ಕೂಡಲೇ ಹೇಳ್ತಾ ಇದ್ದಾನೆ, ಸ್ವಾಮಿ, ನಾನು ಅನ್ಯಾಯವಾಗಿ ಯಾರಿಂದ ಏನಾದ್ರೂ ತೆಗೆದುಕೊಂಡಿದ್ರೆ ಅದನ್ನ ನಾನು ಹಿಂತಿರುಗಿ ವಾಪಸ್ ಕೊಡ್ತೇನೆ. ಹಾಗಾದ್ರೆ ಇವತ್ತು ದೇವರ ವಾಕ್ಯವನ್ನು ಕೇಳುವಂತ ನಿಮ್ಮಲ್ಲಿ ಇವತ್ತು ಯೇಸು ಕ್ರಿಸ್ತನು ನೀವು ದೀಕ್ಷಾಸ್ನಾನ ತೆಗೆದುಕೊಂಡ ದಿನದಿಂದ ಯೇಸುವೇ ನನ್ನ ದೇವರೆಂಬುದಾಗಿ ಒಪ್ಪಿಕೊಂಡ ಆ ದಿನದಿಂದ ಇವತ್ತು ಯೇಸು ನಮ್ಮ ಹೃದಯದಲ್ಲಿ ವಾಸ ಮಾಡ್ತಾ ಇದ್ದಾನಲ್ವಾ, ಪರಿಶುದ್ಧಾತ್ಮ ದೇವರು. ಮತ್ತೆ ಇವತ್ತು ನಮ್ಮಲ್ಲಿ ಯಾವ ಬದಲಾವಣೆ ಬಂದಿದೆ ಪ್ರಿಯರೇ? ಇವತ್ತು ನಮ್ಮ ಮನೆ ಅಕ್ಕಪಕ್ಕದಲ್ಲಿ ನಮ್ಮನ್ನು ನೋಡಿ ನಿನ್ನಲ್ಲಿ ನಿಜವಾಗಲೂ ಯೇಸು ಇದ್ದಾನೆ ಎಂಬುದಾಗಿ ಯಾರಾದ್ರೂ ಹೇಳಿದಾರ? ಯಾರು ಹೇಳಿಲ್ವಾ? ಮತ್ತೆ ಈಗಲಾದ್ರೂ ನೀನು ಸಿದ್ಧ ಆಗ್ಬೇಕು ಪ್ರಿಯರೇ. ಅನೇಕ ಸಭೆಗಳಿಗೆ ನಾವು ದೇವರ ವಾಕ್ಯ ಹೇಳುವುದಕ್ಕಾಗಿ ಹೋಗುವಾಗ ನಾನು ಸಭೆಗೊಂದು ಪ್ರಶ್ನೆ ಕೇಳ್ತೇನೆ, ಏನಂತ? ಯಾರೆಲ್ಲ ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಸಿದ್ಧವಾಗಿದ್ರೆ ಎಂಬುದಾಗಿ ಕೇಳಿದಾಗ ಸಭೆಯೆಲ್ಲ ಸಹ ಅವ್ರು ಕೈ ಎತ್ತುತ್ತಾರೆ, ನಾನು ಹೋಗ್ಬೇಕು, ನಾನು ರೆಡಿ ಇದ್ದೀನಿ, ನಾನು ಸಿದ್ಧನು ಎಂಬುದಾಗಿ. ಆಗ ನಾನು ಅವರಿಗೆ ಮತ್ತೊಂದು ಪ್ರಶ್ನೆ ಕೇಳ್ತೇನೆ, ಈ ವರ್ಷದಲ್ಲಿ ನೀವು ಎಷ್ಟು ಜನರಿಗೆ ನೀವು ಸುವಾರ್ತೆಯನ್ನು ಸಾರಿದ್ದೀರಾ?
ಎಷ್ಟು ಜನರಿಗೆ ನೀವು ದೀಕ್ಷಾ ಸ್ಥಾನ ಕೊಡಿಸಿದ್ದೀರಾ, ಎಷ್ಟು ಜನರ ನೀವು ಶಿಷ್ಯರನ್ನಾಗಿ ಮಾಡಿಸಿದ್ರಂದ್ರೆ ಪ್ರತಿಯೊಬ್ಬರ ಕೈಗಳೆಲ್ಲ ಸಹ ಕೆಳಗಡೆ ಇಳಿಯಲ್ಪಡ್ತು. ಹಾಗಾದ್ರೆ ಯಾವ ಧೈರ್ಯದ ಮೇರೆಗೆ ಇವತ್ತು ನಾವು ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯ? ಒಬ್ಬರಿಗೆ ನಾವು ಸುವಾರ್ತೆ ಹೇಳಿಲ್ಲ, ಒಬ್ರಿಗೆ ನಾವು ದೀಕ್ಷಾ ಸ್ನಾನ ಕೊಟ್ಟಿಲ್ಲ, ಒಬ್ಬರಿಗೆ ನಾವು ದೇವನ ಶಿಷ್ಯನಾಗಿ ಮಾಡ್ಲಿಲ್ಲ. ಮತ್ತೆ ಯಾವ ಧೈರ್ಯದ ಮೇರೆಗೆ ಇವತ್ತು ನಾನು ಪರಲೋಕಕ್ಕೆ ಹೋಗ್ತೀನಿ ಎಂಬುದಾಗಿ ಯಾವ ಧೈರ್ಯದ ಮೇರೆಗೆ ಇವತ್ತು ನೀನು ಹೇಳ್ತಾ ಇದೀಯ? ಒಬ್ರಿಗೆ ಅದ್ಭುತ ಮಾಡಿದ್ರೆ ದೇವ್ರ ಪರಲೋಕಕ್ಕೆ ಕರ್ಕೊಂತಾನ? ದೇವ್ರ ವಾಕ್ಯ ಹೇಳುತ್ತೆ, ಸ್ವಾಮಿ ನಾನು ನಿನ್ನ ಹೆಸರಲ್ಲಿ ದೆವ್ವಗಳು ಬಿಡಿಸ್ದೆ, ನಾನು ನಿನ್ನ ಹೆಸರಲ್ಲಿ ಮಹತ್ ಕಾರ್ಯಗಳು ಮಾಡ್ದೆ. ಯೇಸು ಹೇಳ್ತಾರೆ, ನೀನ್ ಯಾರು ನನಗೆ ಗೊತ್ತಿಲ್ಲ, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗ್ರಿ. ಇವತ್ತು ಕೆ ಸಿ ಎಸ್ ಗ್ರೂಪ್ ಅಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ನನ್ನ ಎರಡು ಕೈನ ಜೋಡಿಸಿ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮನ್ನು ನೀವು ಸಿದ್ಧ ಮಾಡಿಕೊಳ್ಳ್ರಿ. ಕೆ ಸಿ ಎಸ್ ಗ್ರೂಪ್ ಅಲ್ಲಿ ಇರುವಂತ ಪ್ರತಿಯೊಬ್ಬರು ಯಾರು ಸಹ ಈ ಲೋಕದಲ್ಲಿ ಬಿಡಲ್ಪಡಬಾರದು. ಯೇಸು ಕ್ರಿಸ್ತನು ತನ್ನ ಎರಡನೆಯ ರಹಸ್ಯ ಬರಣದಲ್ಲಿ ಪ್ರತಿಯೊಬ್ಬರು ಸಹ ಎತ್ತಲ್ಪಡಲೇಬೇಕು. ಪ್ರತಿಯೊಬ್ಬರ ಆತ್ಮಗಳು ಕ್ರಿಸ್ತನಿಗೋಸ್ಕರ ಸಿದ್ಧವಾಗಲೇಬೇಕು. ಯೇಸು ಕ್ರಿಸ್ತನು ತನ್ನ ರಹಸ್ಯದ ಬರಣದವರೆಗೂ ಪ್ರತಿಯೊಬ್ಬರ ದೀಪವು ಆಗಲೇ ಉರಿಯಲಿ ಎಂಬುದಾಗಿ ಇವತ್ತು ನಾನು ನಿಮ್ಮೆಲ್ಲರೊಟ್ಟಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಪ್ರಿಯರೇ. ಈ ಅಂತ್ಯ ದಿನಗಳಲ್ಲಿ ನಾವಿರುವಾಗ ನಮ್ಮನ್ನು ನಾವು ಸಿದ್ಧ ಮಾಡಿಕೊಂಡು ಕ್ರಿಸ್ತನಿಗೋಸ್ಕರ ನಾವು ಒಳ್ಳೆ ಸೈನಿಕರಂತೆ ಇವತ್ತು ನಾವು ನಿಲ್ಲಬೇಕು ಪ್ರಿಯರೇ. ಆಗಲೇ ನಾನೊಂದು ಪ್ರೇಯರ್ ರಿಕ್ವೆಸ್ಟ್ ನಾನು ಕೇಳ್ತಾ ಇದ್ದೆ. ಇವತ್ತು ಅನೇಕ ಕ್ರೈಸ್ತರಲ್ಲೇ ಇವತ್ತು ಹೊಂದಾಣಿಕೆ ಇಲ್ಲ, ಕ್ರೈಸ್ತರಲ್ಲಿ ಇವತ್ತು ಯೂನಿಟಿ ಅನ್ನೋದು ಕಾಣಿಸ್ತಾ ಇಲ್ಲ. ಕಾರಣ ಇವತ್ತು ದಾರಿ ತಪ್ಪಿ ಹೋಗ್ತಾ ಇರೋದು ಬಹಳ ಮಂದಿ ಕ್ರೈಸ್ತರೇ ಪ್ರಿಯರೇ. ಅದಕ್ಕಾಗಿ ಇವತ್ತು ಕ್ರೈಸ್ತರಾದಂತ ನಾವು ಒಳ್ಳೆ ಸೈನಿಕರಾಗಿ ನಾವಿರೋಣ. ನಮ್ಮನ್ನು ನೋಡಿ ಅನೇಕರು ದಾರಿಗೆ ಬರಬೇಕು ಹೊರತು ನಮ್ಮನ್ನು ನೋಡಿ ಅನೇಕರು ದಾರಿ ತಪ್ಪು ಹೋಗ್ಬಾರ್ದು ಪ್ರಿಯರೇ. ಆದುದರಿಂದ ನೀವಿರುವಂತ ಸ್ಥಳದಲ್ಲಿ ನಾವೆಲ್ಲರೂ ಸಹ ಈ ಸಮಯದಲ್ಲಿ ನಾವು ಕಣ್ಣುಗಳ ಮುಚ್ಚಿ ನಮ್ಮನ್ನು ನಾವು ದೇವ್ರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಯೇಸುವೇ, ಇದುವರೆಗೂ ನಮ್ಮಲ್ಲಿರುವಂತ ಸಮಾಧಾನದ ಕೊರತೆಯಿಂದ ನೀವು ನಮ್ಮನ್ನು ಬಿಡುಗಡೆ ಮಾಡ್ರಿ. ಈಗೋ ಅಂತ್ಯ ದಿನಗಳಲ್ಲಿ ನಾವು ಬಂದಿದ್ದೇವೆ. ನಮ್ಮ ಆತ್ಮ ಉರಿಯಲಿ, ನಮ್ಮ ಆತ್ಮವು ಕ್ರಿಸ್ತನಿಗೋಸ್ಕರ ತವಕ ಪಡಲಿ. ಈಗೋ ದಾವೀದನೊಂದು ಮಾತು ಹೇಳ್ತಾನೆ, ಯೆಹೋವನ ಆಲಯಕ್ಕೆ ಹೋಗೋಣ ಬಾ ಎಂಬುದಾಗಿ ಜನರು ನನ್ನನ್ನು ಕರೆದಾಗ ನನಗೆ ಸಂತೋಷವಾಯಿತು ಎಂಬುದಾಗಿ. ಇವತ್ತು ನಾವಿರುವಂತ ಸ್ಥಳದಲ್ಲಿ ಪ್ರಿಯರೇ, ನಾವಿರುವಂತ ಸ್ಥಳದಲ್ಲಿ ನಮ್ಮ ಕುಟುಂಬದ ಸಮೇತವಾಗಿ ಇವತ್ತು ಕ್ರಿಸ್ತನಿಗೆ ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥಿಸೋಣ. ಯೇಸುವೇ, ನಮ್ಮ ಕುಟುಂಬದಲ್ಲಿರುವಂತೆಲ್ಲ ಕೊರತೆಯನ್ನು ತೆಗೆಯಿರಿ, ನಮ್ಮಲ್ಲಿರುವಂತೆಲ್ಲ ಸಾಲಗಳಿಂದ ಕೊರತೆಗಳಿಂದ ಇವತ್ತು ನಮಗೆ ತೆಗೀರಿ, ನಾವು ಕೆಲಸ ಮಾಡುವಂತ ಸ್ಥಳದಲ್ಲಿ ನಮಗೆ ಸಮಾಧಾನದ ಕೊರತೆ ಇದೆ ತೆಗೀರಿ ಎಂಬುದಾಗಿ ಇವತ್ತು ನಾವೆಲ್ಲರೂ ಸಹ ಒಂದು ನಿಮಿಷ ನಮ್ಮನ್ನ ದೇವ್ರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸೋಣ ಪ್ರಿಯರೇ. ಈ ಕೆ ಸಿ ಎಸ್ ಗ್ರೂಪ್ ಅಲ್ಲಿ ಜಾಯಿನ್ ಆಗುವಂತ ಯಾರು ಸಹ ಯೇಸುವಿನ ರಹಸ್ಯ ಬರಣದಲ್ಲಿ ಯಾರು ಸಹ ಬಿಡಲ್ಪಡಬಾರದು ಪ್ರಿಯರೇ. ಪ್ರತಿಯೊಬ್ಬರು ಸಹ ಪರಲೋಕದ ಎಲ್ಲರೂ ಸಹ ಕಾಣಿಸಿಕೊಳ್ಳಬೇಕು ಪ್ರಿಯರೇ. ಪ್ರತಿಯೊಬ್ಬರು ದೇವರ ಫಲಪಕ್ಕದಲ್ಲಿ ಪ್ರತಿಯೊಬ್ಬರು ಸಹ ಕೂತ್ಕೊಳ್ಳೇಬೇಕು ಎಂಬುದಾಗಿ ಇವತ್ತು ನಾನು ನಿಮಗೆ ಪ್ರೋತ್ಸಾಹ ಮಾಡಿ ಹೇಳ್ತಾ ಇದ್ದೀನಿ ಪ್ರಿಯರೇ. ಯಾಕೆಂದ್ರೆ ನಮಗೋಸ್ಕರ ಯೇಸು ಕ್ರಿಸ್ತನು ಬಹಳ ತ್ಯಾಗ ಮಾಡಿದ್ದಾನೆ. ಆ ತ್ಯಾಗವನ್ನು ಇವತ್ತು ನೆನಪಿಸಿಕೊಂಡು ನಿಮ್ಮೆಲ್ಲರಿಗೋಸ್ಕರ ಇವತ್ತು ನಾನು ಪ್ರಾರ್ಥನೆ ಮಾಡ್ಲಿಕ್ಕಿದ್ದೇನೆ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತಹ ದೇವರೇ ಸ್ತೋತ್ರ.
ಒಳ್ಳೆಯ ಕಾಲ ಸಮಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ರೀತಿಯಾಗಿ ಕೆಸಿಎಸ್ ಗ್ರೂಪ್ ಅಲ್ಲಿ ಮತ್ತೊಂದು ಆವೃತ್ತಿ ದೇವರ ವಾಕ್ಯವನ್ನು ಹಂಚಿಕೊಡ್ಲಿಕ್ಕೆ ನೀನು ಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ. ಇದುವರೆಗೂ ಮಾತನಾಡಿದ್ದು ನನ್ನ ಬಲವಲ್ಲ, ನನ್ನ ಶಕ್ತಿ, ನನ್ನ ಸಾಮರ್ಥ್ಯವಲ್ಲ, ಇದು ಕೇವಲ ತಂದೆ, ಮಗ, ಪರಿಶುದ್ಧಾತ್ಮ ದೇವರೇ ನಿನ್ನ ಕೃಪೆ ಮಾತ್ರ. ಈ ವಾಕ್ಯದ ಮೂಲಕ ಬರತಕ್ಕ ಎಲ್ಲ ಘನಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತೇವೆ. ಕೆಸಿಎಸ್ ಗ್ರೂಪ್ ಅಲ್ಲಿ ಇರುವಂತ ಪ್ರತಿ ಒಬ್ಬೊಬ್ಬರನ್ನು ತಂದೆ, ಮಗ, ಪರಿಶುದ್ಧಾತ್ಮ ನಾಮದಲ್ಲಿ ನೂರಕ್ಕೆ ನೂರರಷ್ಟು ಯೇಸುವೆ ನೀನ್ತಾನೆ ಆಶೀರ್ವಾದ ಮಾಡ್ರಿ. ಅವರಿರುವಂತೆಲ್ಲ ಸಮಾಧಾನದ ಕೊರತೆ ಎಲ್ಲ ಏಸಪ್ಪ ನೀನ್ತಾನೆ ತೆಗೆದು ಬಿಟ್ಟಿದ್ದಕ್ಕಾಗಿ ಸ್ತೋತ್ರ. ಸಂತೋಷ ಸಮಾಧಾನ ಕುಟುಂಬಗಳಲ್ಲಿ ನೆಲೆಯಾಗಪ್ಪ ವಾಸ ಮಾಡ್ಲಿ, ಅದಕ್ಕಾಗಿ ಸ್ತೋತ್ರ. ನೀನ್ ತಾನೇ ಕೃಪೆ ತೋರು, ನಡೆಸು, ಸಹಾಯ ಮಾಡು, ಬಲಪಡಿಸು. ನೀವೇ ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸುವಿನ ಮುದ್ದಾದ ನಾಮದಲ್ಲಿ ತಂದೆ, ಆಮೇನ್, ಆಮೇನ್, ಆಮೇನ್.
Amen.